ದಾಂಡೇಲಿಯಲ್ಲಿ ಅದ್ದೂರಿಯಾಗಿ ನಡೆಯುತ್ತಿರುವ ಡಿಪಿಎಲ್ ಕ್ರಿಕೆಟ್ ಪಂದ್ಯಾವಳಿ, ಕ್ರಿಕೆಟ್ ತರಬೇತಿ ಅಕಾಡೆಮಿ ಪ್ರಾರಂಭಿಸುವ ಚಿಂತನೆ ಇದೆ: ಅನಿಲ್ ಪಾಟ್ನೇಕರ್. ದಾಂಡೇಲಿ ಪ್ರೀಮಿಯರ್ ಲೀಗ್ ಸಮಿತಿಯ ಆಶ್ರಯದಡಿ ಡಿಪಿಎಲ್ ಸೀಸನ್ 3 ಕ್ರಿಕೆಟ್ ಪಂದ್ಯಾವಳಿಯು ನಗರದ ಡಿಎಫ್ಎ ಮೈದಾನದಲ್ಲಿ ಅದ್ದೂರಿಯಾಗಿ ಹಾಗೂ ಅಷ್ಟೇ ವ್ಯವಸ್ಥಿತವಾಗಿ ಸಂಭ್ರಮ ಸಡಗರದಿಂದ ನಡೆಯುತ್ತಿದೆ. ನಿನ್ನೆ ಶುಕ್ರವಾರವೂ ರಣರೋಚಕವಾಗಿ ಪಂದ್ಯಾವಳಿ ನಡೆದು ಕ್ರೀಡಾಭಿಮಾನಿಗಳಿಗೆ ರಸದೌತಣವನ್ನು ನೀಡಿತ್ತು. ಇಂದು ಶನಿವಾರವೂ ಸೊಗಸಾದ ಹಾಗೂ ಅಷ್ಟೇ ಆಕರ್ಷಕವಾದ ಬ್ಯಾಟಿಂಗ್, ಫೀಲ್ಡಿಂಗ್ ಮತ್ತು ಬೌಲಿಂಗ್ನಲ್ಲಿ ಕ್ರೀಡಾಪಟುಗಳು ಕ್ರೀಡಾಭಿಮಾನಿಗಳನ್ನು ರಂಜಿಸುತ್ತಿದ್ದಾರೆ. ಹೊನಲು ಬೆಳಕಿನಲ್ಲಿ ನಡೆಯುತ್ತಿರುವ ಈ ಪಂದ್ಯಾವಳಿಯನ್ನು ವೀಕ್ಷಿಸಲು ಹೆಚ್ಚಿನ ಸಂಖ್ಯೆಯಲ್ಲಿ ಕ್ರೀಡಾಭಿಮಾನಿಗಳು ಆಗಮಿಸಿದ್ದಾರೆ. ಕಿಕ್ಕಿರಿದು ಸೇರಿದ ಕ್ರೀಡಾಭಿಮಾನಿಗಳ ಜಯಘೋಷಗಳ ನಡುವೆ ಕ್ರೀಡಾಪಟುಗಳು ಸಿಕ್ಸರ್, ಬೌಂಡರಿಗಳನ್ನು ಮೈದಾನದ ಮೂಲೆ ಮೂಲೆಗಳಿಗೆ ಅಟ್ಟುತ್ತಿದ್ದಾರೆ. ಒಟ್ಟಿನಲ್ಲಿ ಮನಮೋಹಕವಾದ ಈ ಪಂದ್ಯಾವಳಿ ದಾಂಡೇಲಿಯ ಕ್ರೀಡಾ ಕ್ಷೇತ್ರಕ್ಕೆ ವಿಶೇಷವಾದ ಛಾಪನ್ನು ತಂದುಕೊಟ್ಟಿದೆ. ವಿಷ್ಣುಮೂರ್ತಿ ರಾವ್ ಅವರ ಅಧ್ಯಕ್ಷತೆಯ ಹಾಗೂ ಚೇರ್ಮನ್ ಕುಲದೀಪ್ ಸಿಂಗ್ ರಜಪೂತ್ ಅವರ ನೇತೃತ್ವದಲ್ಲಿ ದಾಂಡೇಲಿ ಪ್ರೀಮಿಯರ್ ಲೀಗ್ ಸಮಿತಿಯ ಸರ್ವ ಪದಾಧಿಕಾರಿಗಳು ಪಂದ್ಯಾವಳಿಯ ಯಶಸ್ಸಿಗಾಗಿ ಅವಿಶ್ರಾಂತ ಶ್ರಮಿಸುತ್ತಿದ್ದಾರೆ. ಕಳೆದೆರಡು ವರ್ಷಗಳಲ್ಲಿ ದಾಂಡೇಲಿ ಪ್ರೀಮಿಯರ್ ಲೀಗ್ ಚೇರ್ಮನ್ ಆಗಿ ಪಂದ್ಯಾವಳಿಗೆ ಒಂದು ವಿನೂತನ ಮೆರುಗನ್ನು ತಂದುಕೊಟ್ಟ, ದಾಂಡೇಲಿಯ ಕ್ರೀಡಾ ಕ್ಷೇತ್ರಕ್ಕೆ ಹೊಸ ಪರಿಕಲ್ಪನೆಯ ಪಂದ್ಯಾವಳಿಯನ್ನು ರೂಪಿಸಿಕೊಟ್ಟ ಖ್ಯಾತ ಕ್ರಿಕೆಟಿಗ ಹಾಗೂ ದಾಂಡೇಲಿ ಪ್ರೀಮಿಯರ್ ಲೀಗ್ ಸಮಿತಿಯ ಪ್ರಮುಖ ಪದಾಧಿಕಾರಿಯೂ ಆಗಿರುವ ಅನಿಲ್ ಪಾಟ್ನೇಕರ್ ಅವರು, ಡಿಪಿಎಲ್ ಪಂದ್ಯಾವಳಿ ಸ್ಥಳೀಯ ಕ್ರೀಡಾ ಪ್ರತಿಭೆಗಳಿಗೆ ಪ್ರೋತ್ಸಾಹವನ್ನು ನೀಡುವ ನಿಟ್ಟಿನಲ್ಲಿ ಆಯೋಜಿಸಿಕೊಂಡು ಬರಲಾಗುತ್ತಿದೆ ಎಂದಿದ್ದಾರೆ. ಮುಂದಿನ ದಿನಗಳಲ್ಲಿ ಸ್ಥಳೀಯ ಪ್ರತಿಭೆಗಳಿಗೆ ಲೆದರ್ ಬಾಲ್ ಕ್ರಿಕೆಟ್ ತರಬೇತಿಯನ್ನು ನೀಡುವ ನಿಟ್ಟಿನಲ್ಲಿ ಕ್ರಿಕೆಟ್ ತರಬೇತಿ ಅಕಾಡೆಮಿಯನ್ನು ಪ್ರಾರಂಭಿಸುವ ಚಿಂತನೆ ಇದೆ ಎಂದು ಇಂದು ಶನಿವಾರ ಮಾಧ್ಯಮಕ್ಕೆ ಪ್ರತಿಕ್ರಿಯಿಸಿದ್ದಾರೆ. ದಾಂಡೇಲಿ ಪ್ರೀಮಿಯರ್ ಲೀಗ್ ಸಮಿತಿಯ ಮೂಲಕ ದಾಂಡೇಲಿಯ ಕ್ರಿಕೆಟ್ ಲೋಕಕ್ಕೆ, ಕ್ರಿಕೆಟ್ ಕ್ಷೇತ್ರಕ್ಕೆ ಒಂದು ಸ್ಮರಣೀಯ ಪಂದ್ಯಾವಳಿಯ ಒಂದು ಆಯೋಜನೆಗೆ ಪ್ರಮುಖ ಕಾರಣೀಕರ್ತರು ಅನಿಲ್ ಪಾಟ್ನೇಕರ್ ಅವರು. ಅನಿಲ್ ಪಾಟ್ನೇಕರ್ ಅವರು ಒಬ್ಬ ಯಶಸ್ವಿ ಕ್ರಿಕೆಟ್ ಆಟಗಾರರಾಗಿಯೂ ಕೂಡ ಗಮನ ಸೆಳೆದವರು. ಈ ಒಂದು ಪಂದ್ಯಾವಳಿಗೆ ಒಂದು ನೀಲ ನಕ್ಷೆಯನ್ನು ತಯಾರಿಸಿ ತನ್ನದೇ ಆದಂತಹ ರೀತಿಯ ಒಂದು ವೈಶಿಷ್ಟ್ಯತೆಯನ್ನು, ಮೆರುಗನ್ನು ತಂದುಕೊಟ್ಟವರಲ್ಲಿ ಅಗ್ರಣೀಯ ಹೆಸರು ಅನಿಲ್ ಪಾಟ್ನೇಕರ್ ಅವರು. ಈ ವರ್ಷ ಮೂರನೇ ಸೀಸನ್ ಹೊನಲು ಬೆಳಕಿನ ಕ್ರಿಕೆಟ್ ಪಂದ್ಯಾವಳಿ.
ಅವರನ್ನು ಮಾತನಾಡಿಸುವುದಾದರೆ ಈ ಪಂದ್ಯಾವಳಿಯ ಕುರಿತಂತೆ ಸರ್, ಏನು ಹೇಳ್ತೀರಿ?
ಈ ಪಂದ್ಯಾವಳಿಯನ್ನು ಡಿಪಿಎಲ್ ಕಮಿಟಿದವರು ಒಳ್ಳೆ ಕಲರ್ಫುಲ್ ಇವೆಂಟ್ ಆಗಿ ಆರ್ಗನೈಸ್ ಮಾಡಿದ್ದಾರೆ. ಈ ವರ್ಷ ನಮ್ಮ ಹೊಸ ಯಂಗ್ ಆ್ಯಂಡ್ ಎನರ್ಜೆಟಿಕ್ ಚೇರ್ಮನ್ ಆದ ಕುಲ್ದೀಪ್ ರಾಜ್ಪೂತ್ ಅವರು ತನ್ನ ನಾಯಕತ್ವದಲ್ಲಿ, ಮುಂದಾಳತ್ವದಲ್ಲಿ ಒಂದು ಒಳ್ಳೆ ಆರ್ಗನೈಸ್ ಮಾಡಿ, ಒಂದು ಟೀಮ್ ವರ್ಕ್ ಮಾಡಿ, ಸಕ್ಸಸ್ಫುಲ್ ಆಗಿ ಇವೆಂಟ್ ಆರ್ಗನೈಸ್ ಮಾಡಿದ್ದಾರೆ. ಇಲ್ಲಿವರೆಗೆ ನಾವು last first year experiment basis ಮೇಲೆ ನಾವು ಕಮಿಟಿದವರು ಸ್ವಂತ ದುಡ್ಡು ಹಾಕಿ, ಯಾರ ಹತ್ರನೂ ದುಡ್ಡು ಕಲೆಕ್ಷನ್ ಮಾಡದೆ ಫಸ್ಟ್ ಇಯರ್ ಮಾಡಿದ್ವಿ. ನಾವು ಮಾಡಿ ಜನರ ಹತ್ರ ಆಮೇಲೆ ಸ್ಪಾನ್ಸರ್ಶಿಪ್ಪಿಗೆ ಹೋದ್ವಿ. ಯಾಕಂದರೆ ನಾವು ಏನು ಮಾಡ್ಬೋದು ಅಂತ ಜನರಿಗೆ ತೋರಿಸಿ ಸ್ಪಾನ್ಸರ್ಶಿಪ್ ಮಾಡಿದ್ವಿ. ನೆಕ್ಸ್ಟ್ ಇಯರ್ ಮತ್ತೆ ನಾವು ಯೂಟ್ಯೂಬ್ ಆನ್ಲೈನ್ ಲೈವ್ ಮಾಡಿದ್ವಿ, ಯೂಟ್ಯೂಬ್ ಲೈವ್ ಮಾಡಿದ್ವಿ. ಲಾಸ್ಟ್ ಇಯರೇ ಡಿಸೈಡ್ ಮಾಡಿದ್ವಿ ನಾವು ಈ ವರ್ಷ ಹೊನಲು ಬೆಳಕಿನ ಮಾಡ್ತೀವಿ ಅಂತ. ಬಟ್ ನಾನು ಅಷ್ಟು ಕಾನ್ಫಿಡೆಂಟ್ ಇಲ್ಲಾಗಿದ್ದೆ. ನಮ್ಮ ಹೊಸ ಚೇರ್ಮನ್ ಅವರು ತುಂಬ ಕಾನ್ಫಿಡೆಂಟ್ ಇದ್ದರು ಒಂದು ಡೇ ನೈಟ್ ಮಾಡೋದು. ಸೊ ಅವ್ರ ಡಿಸಿಷನ್ ಸಕ್ಸಸ್ಫುಲ್ ಆಯಿತು. ಇವತ್ತು ಏನು ಈ ಸ್ಟೇಜಿಗೆ ಬಂದಿದೆ, ಅದಕ್ಕೆಲ್ಲ ಕಾರಣಕರ್ತರಾದಂಥ ಕುಲ್ದೀಪ್ ರಜಪೂತ್ ಅವರು ಮತ್ತು ನಮ್ಮ ಅಧ್ಯಕ್ಷರಾದಂಥ ವಿಷ್ಣುಮೂರ್ತಿ, ಸಂದೀಪ್ ಮತ್ತು ಅತುಲ್ ಆ್ಯಂಡ್ ನಿತಿನ್ ಇವರೆಲ್ಲ, ಇಮಾಮ್ ಅವರು, ಇವರೆಲ್ಲ ಒಳ್ಳೆ ಟೀಮ್ ವರ್ಕ್ ಮಾಡಿದ್ದಾರೆ. ಇವ್ರ ಎಫರ್ಟ್ಸ್ಲಿಂದ ಇವತ್ತು ಈ ಟೂರ್ನಮೆಂಟ್ ಸಕ್ಸಸ್ಫುಲ್ ಆಗಿ ನಡೀತಾ ಇದೆ.
ನಿಮ್ಮ ಚೇರ್ಮನ್ಶಿಪ್ಪಲ್ಲಿ ಹೊನಲು ಬೆಳಕಿನ ಪಂದ್ಯಾವಳಿ ಶೇಕಡ 50 ಮುಗ್ದಿದೆ ಪಂದ್ಯಾವಳಿ, ಇನ್ನೊಂದು 50% ಇದೆ. ರೋಚಕವಾಗಿ ನಡೀತಾ ಇದೆ, ಮೆರುಗು ಕೂಡ ಬಂದಿದೆ. ದಾಂಡೇಲಿಯಲ್ಲಿ ಒಂದು ಹೊಸ ಚರಿತ್ರೆ ನಿರ್ಮಾಣ ಆಗಿದೆ. ಮೊದಲೇ ತಾಳ್ಮೆಯ ಸಾಕಾರ ಮೂರ್ತಿ ಎನ್ನುವಂಥ ಹೆಸರು ಕುಲ್ದೀಪ್ ಸಿಂಗ್ ರಜಪೂತ್ ಅವರಿಗಿದೆ. ಏನು ಹೇಳ್ತೀರಿ?
ಏನು ಹೇಳೋದಕ್ಕೆ ಏನಿಲ್ಲ. ಇಲ್ಲ, ಎಲ್ಲ ಇವರು ತಾವು ಮಾಡಿರುವಂಥ ಎಲ್ಲ ಕೆಲಸಕ್ಕೆ ನಮಗೆ ಶ್ರೇಯವನ್ನು ಕೊಟ್ಟು ನಮಗೆ ಮುಂದಿಟ್ಬಿಡ್ತಾರೆ. ಆ್ಯಕ್ಚುಲಿ ದಾಂಡೇಲಿ ಪ್ರೀಮಿಯರ್ ಲೀಗ್ ಸ್ಟಾರ್ಟ್ ಆಗಿರೋದೇ ನಾಲ್ಕು ಮಂದಿಯಿಂದ. ಒಂದು ವಿಷ್ಣುಮೂರ್ತಿ ಸರ್ ಆಗಲಿ, ಅನಿಲ್ ಪಾಟ್ನೇಕರ್ ಅವರಾಗಲಿ, ಸಂದೀಪ್ ಅವರಾಗಲಿ, ಅತುಲ್ ಅವರಾಗಲಿ, ಇವರೊಂದು ಕಂಡಿರೋ ಕನಸು. ಇದನ್ನು ನಾವು ಬೆಳೆಸ್ತಾ ಇದ್ದೀವಿ. ಈ ವರ್ಷ ಅನಿಲ್ ಅಣ್ಣವರು ಅದನ್ನು ನಮ್ಮ ಆ ಜವಾಬ್ದಾರಿ ನಮ್ಮ ಕೈಯಲ್ಲೇ ಕೊಟ್ಟಿದ್ರು. ಅದನ್ನು ನಮ್ಮ ಕೈಲಿ ತಕ್ಕ ಮಟ್ಟದಷ್ಟೇ ನಾವು ನೆರವೇರಿಸಿದ್ದೇವೆ ಅನ್ಕೊಂತೀವಿ. ಬಟ್ ಇದೇನು ಟೂರ್ನಮೆಂಟ್ ನಡೀತಾ ಇದೆ, ಇದು ಒಬ್ಬರಿಬ್ಬರಿಂದಲ್ಲ. ಇದಕ್ಕೆ ಮೇನ್ ಸಹಕಾರ ನೀಡಿರೋದು ಪೂರ್ಣ ಪೂರ್ಣ ಡಿಪಿಎಲ್ ಕಮಿಟಿಯವರು. ಅವರು ಒಂದು 1.5 ತಿಂಗಳಿಂದ ತಮ್ಮ ನಿದ್ದೆ, ತಮ್ಮ ಕೆಲಸ ಎಲ್ಲ ಬಿಟ್ಟು ಈ ಕಾರ್ಯಗಳಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಅದರದ್ದೇ ಒಂದು ಶ್ರಮದ ಇದೊಂದು ಏನು ನೀವು ನೋಡ್ತಾ ಇದ್ರೆ ಡಿಪಿಎಲ್ ಇವಾಗ ನಡೀತಾ ಇರೋದು. ನೀವು ಅಂದಂಗೆ ಇನ್ನೂ 50% ಮುಗ್ದಿಲ್ಲ. ನನ್ನ ಒಂದು ಅನಿಸಿಕೆ ಪ್ರಕಾರ ಇದು ಶೇಕಡ ಒಂದು 30% ಅಷ್ಟೇ ಮುಗ್ದಿರೋದು. ಮಿಕ್ಕಿರೋದು 70% ನಾಳಿದ್ದು ಸಕ್ಸಸ್ ಮೇಲೆ ಡಿಪೆಂಡ್ ಇದೆ. ನಾಳೆ ಕ್ವಾಲಿಫೈಯರ್, ಎಲಿಮಿನೇಟರ್ ಹಾಗೂ ಸೆಮಿಫೈನಲ್, ಫೈನಲ್ ಆಗೋದು. ನಾಳೆ ಫೈನಲ್ ಮುಗಿದ ಮೇಲೆ ಶೇಕಡ ನಮಗೆ ಸಂತೃಪ್ತಿ ಆಗ್ಬೋದು. ಇಲ್ಲ ಯಶಸ್ಸನ್ನು ಯಾವ ಮಟ್ಟಕ್ಕೆ ತೊಗೊಂಡು ಹೋಗ್ಬೋದು, ಈ ಇವೆಂಟನ್ನು ಯಾವ ಮಟ್ಟಿಗೆ ಸಾಕಾರ ಮಾಡಿದ್ದೀವಿ ಅಂತೇಳಿ ಅದು ದಾಂಡೇಲಿ ಜನತೆ ನಮ್ಗೆ ಹೇಳಬೇಕು. ನಾವು ದಾಂಡೇಲಿ ಜನತೆ ಕೇಳೋದಷ್ಟೇ, ಬನ್ನಿ, ಇವೆಂಟನ್ನು ಸಕ್ಸಸ್ಫುಲ್ ಮಾಡಿ, ಹಾರೈಸಿ, ಆಶೀರ್ವಾದಿಸಿ, ಇದನ್ನು ಬೆಳೆಸಿ, ಮುಂದಿನ ವರ್ಷ ಮತ್ತಿಷ್ಟು ಈ ಇವೆಂಟನ್ನು ಮೇಲೆತ್ತರಕ್ಕೆ ಒಯ್ಯುವಾಗೆ ನಮಗೆ ಶಕ್ತಿ ನೀಡಿ.
ಪರ್ಪಸ್ ಡೇ ನೈಟ್ ಮಾಡಿ ದಾಂಡೇಲಿ ಕ್ರೀಡಾಪಟುಗಳಿಗೆ, ಕ್ರಿಕೆಟ್ ಪ್ಲೇಯರ್ಸಿಗೆ ಒಂದು ಪ್ಲಾಟ್ಫಾರ್ಮ್ ಕ್ರಿಯೇಟ್ ಮಾಡೋದಿತ್ತು. ಮತ್ತು ನಮ್ಮ ನೆಕ್ಸ್ಟ್ ಪರ್ಪಸ್ ಇದೆ ದಾಂಡೇಲಿ ಒಂದು ಕ್ರಿಕೆಟ್ ಅಕಾಡೆಮಿ ಮಾಡಬೇಕಂತ. ಮತ್ತು ನೆಕ್ಸ್ಟ್ ಈ ವರ್ಷ ನಾವು ಏನಾದ್ರು ಇನಿಷಿಯೇಟಿವ್ ತೊಗೊಂಡು ಸ್ವಲ್ಪ ಫಂಡ್ ರೇಸ್ ಮಾಡಿ, ಯಾಕಂದರೆ ಕ್ರಿಕೆಟ್ ಅಕಾಡೆಮಿ ಟೆನ್ನಿಸ್ ಬಾಲ್ ಮಾಡ್ಲಿಕ್ಕೆ ಆಗೋದಿಲ್ಲ, ಲೆದರ್ ಬಾಲೇ ಕ್ರಿಕೆಟ್ ಅಕಾಡೆಮಿ ಮಾಡಬೇಕು.
ಲೆದರ್ ಬಾಲ್ ಮಾಡ್ಬೇಕಂದ್ರೆ ಇದಕ್ಕೆ ಫೈನಾನ್ಷಿಯಲ್ ಎಲ್ಲ ಕಡೆಯಿಂದ ಸಪೋರ್ಟ್ ಬೇಕಾಗುತ್ತೆ. ಸೊ ದಾಂಡೇಲಿಯಲ್ಲಿ ತುಂಬ ಜನ ಹಿಂಗೆ ಟ್ಯಾಲೆಂಟೆಡ್ ಪ್ಲೇಯರ್ಸ್ ಇದ್ದಾರೆ. ಅವ್ರಿಗೆ ಜಸ್ಟ್ ಒಂದು ಪ್ಲ್ಯಾಟ್ಫಾರ್ಮ್ ಬೇಕು. ಆ ಪ್ಲ್ಯಾಟ್ಫಾರ್ಮ್ನಿಂದ ವಂಚಿತರಾಗಿದ್ದಾರೆ. ನಾವು ದಾಂಡೇಲಿ ಪ್ರೀಮಿಯರ್ ಲೀಗ್ ವತಿಯಿಂದ ಅದೊಂದು ಪ್ಲ್ಯಾಟ್ಫಾರ್ಮ್ ಕ್ರಿಯೇಟ್ ಮಾಡಿ, ಒಂದು ಕೋಚಿಂಗ್ ಕ್ಯಾಂಪ್ ತಯಾರು ಮಾಡಿ, ದಾಂಡೇಲಿ ಕ್ರಿಕೆಟ್ ಅಕಾಡೆಮಿ ಅಂತ ಒಂದು ನಾವು ಮಾಡಿ ಈ ವರ್ಷ ಮಾಡೋದೊಂದು ಪ್ಲ್ಯಾನ್ ಇದೆ. ಹೋಪ್ಫುಲಿ ಈ ವರ್ಷ ನಾವು ಸಕ್ಸಸ್ ಆಗ್ಬೋದು ಅದರಲ್ಲಿ. ಅದರಲ್ಲಿ ಯಂಗ್ ಪ್ಲೇಯರ್ಸಿಗೆಲ್ಲ ಒಂದು ಒಳ್ಳೆ ಕೋಚ್ ಕೊಟ್ಟು ವಲಯ ಮಟ್ಟದಲ್ಲಾಗಲಿ, ರಾಜ್ಯ ಮಟ್ಟದಲ್ಲಾಗಲಿ, ರಾಷ್ಟ್ರ ಮಟ್ಟದಲ್ಲಾಗಲಿ ಅವರಿಗೆ ಕಳಿಸುವ ವ್ಯವಸ್ಥೆ ಮಾಡ್ತೀವಿ.
ಸೊ ಮಾಧ್ಯಮ ಆಗಿ ಒಂದು ವಿನಂತಿ ಏನು ಅಂತ ಹೇಳಿದರೆ, ಎಂಟು ತಂಡಗಳಿಗೆ ಐಕಾನ್ ಪ್ಲೇಯರ್ ಅಂತೇಳಿ ಏನು ಹೊರಗಿನ ಪ್ಲೇಯರ್ಗಳನ್ನು ಈ ಬಾರಿ ಆಡಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ರಿ. ಇದು ನಮ್ಮ ಸ್ಥಳೀಯ ಪ್ರತಿಭೆಗಳಿಗೆ ಅವರು ಒಂದು ಸ್ಫೂರ್ತಿ ಮತ್ತು ಪ್ರೋತ್ಸಾಹ. ಅವರ ಮಾದರಿಯಲ್ಲಿ ನಮ್ಮ ಆಟಗಾರರು ಕೂಡ ಆಡಲಿಕ್ಕೆ ಇದೊಂದು ಪ್ರೇರಣೆ. ಇದರ ಜೊತೆ ಜೊತೆಯಾಗಿ ಒಂದು ಮಾಧ್ಯಮವಾಗಿ ವಿನಂತಿ ಮಾಡುವುದೇನೆಂದರೆ, ಇಲ್ಲಿಯ ದಾಂಡೇಲಿಯ ಕ್ರಿಕೆಟ್ ಏನು ಪಟುಗಳ ಮಕ್ಕಳ ಭವಿಷ್ಯದ ಹಿತದೃಷ್ಟಿಯಿಂದ ಪ್ರತಿ ತಂಡದಲ್ಲಿ 15ರಿಂದ 18 ವರ್ಷದ ಒಳಗಿನ ಹುಡುಗರನ್ನು ಒಬ್ಬ ಬೌಲರ್, ಒಬ್ಬ ಬ್ಯಾಟ್ಸ್ಮನ್ ಆಗಿ ಇಬ್ಬರನ್ನ ತಗೊಂಡ್ರೆ ಭವಿಷ್ಯದಲ್ಲಿ ಒಬ್ಬನನ್ನಾದ್ರೂ ಕೂಡ ನಾವು ರಣಜಿ ಅಥವಾ ರಾಷ್ಟ್ರೀಯ ಮಟ್ಟಕ್ಕೆ ಕೊಂಡೊಯ್ಯಲಿಕ್ಕೆ ಒಂದು ಅವರಿಗೆ ಒಳ್ಳೆಯ ವೇದಿಕೆ ಮಾಡಲಿಕ್ಕೆ ಅವಕಾಶ ಇದೆ. ಈ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ 15ರಿಂದ 18 ವರ್ಷದ ಒಳಗಿನ ಒಬ್ಬ ಬೌಲರ್, ಒಬ್ಬ ಬ್ಯಾಟ್ಸ್ಮನ್ಗೆ ಪ್ರತಿ ತಂಡದಲ್ಲಿ ಅವಕಾಶ ಮಾಡಿಕೊಡುವಂಥ ನಿಟ್ಟಿನಲ್ಲಿ ಏನಾದರೂ ನಿಮ್ಮ ಚಿಂತನೆಗೆ ಒಂದು ಮನವಿಯನ್ನು ಮಾಡ್ತಿದ್ದೀವಿ. ಏನು ಹೇಳ್ತೀರಿ ಸರ್?
ನನಗನ್ನಿಸೋ ಮಟ್ಟಿಗೆ ಟೆನ್ನಿಸ್ ಬಾಲ್ದಲ್ಲಿ ರಾಷ್ಟ್ರ ಮಟ್ಟ ಆಗಲಿ, ಅಂತಾರಾಷ್ಟ್ರ ಮಟ್ಟ ಹೋಗಲಿ, ಯಾರು ಮುಟ್ಟಿದ್ ನೋಡಲಿಲ್ಲ ಟೆನ್ನಿಸ್ ಆಡಿದವರು. ಅದಕ್ಕೆ ನಾವು ಅಂಡರ್ 12 ಅಂತ ಒಂದು ಇದು ಕೋಚಿಂಗ್ ಕ್ಯಾಂಪ್ ಮಾಡ್ತೀವಿ. 12ನೇ ವರ್ಷ. ನೀವು 18 ಹೇಳಿದ್ರಿ, ನಾವು 12 ವರ್ಷದಿಂದ ಕೋಚಿಂಗ್ ಕ್ಯಾಂಪ್ ಮಾಡಿ ಒಂದು 2-3 ವರ್ಷದಲ್ಲಿ ನಾನು ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ ಟೀಮ್ನಲ್ಲಿ ಇದ್ದಾಗ ನಾನು ಕೋಚಿಂಗ್ ಕ್ಯಾಂಪ್ ಮಾಡಿದ್ದೆ. ನಮ್ಮ ದಾಂಡೇಲಿಯಿಂದ ನಾಲ್ಕು ಜನ ಧಾರವಾಡ ವಲಯಕ್ಕೆ ಪಾರ್ಟಿಸಿಪೇಟ್ ಮಾಡಿದ್ವಿ ಆ ಟೈಮ್ನಲ್ಲಿ, ಓನ್ಲಿ 15 ಡೇಸ್ ಕೋಚಿಂಗ್ ಕ್ಯಾಂಪ್ದಲ್ಲಿ. ಸೊ ನಾವು ಇಲ್ಲಿ ಒಂದು 2-3 ತಿಂಗಳು ಕೊಟ್ಟರೆ ನನ್ಗೆ ಅನ್ಸೋದಿಲ್ಲ ಕಿ ನಮ್ಮ ಪ್ಲೇಯರ್ಸ್ ರಣಜಿ ಆಡೋ ದಿನ ದೂರ ಇಲ್ಲ ಅಂತ.
ಆ ನಾಲ್ಕು ಜನ ಪ್ಲೇಯರ್ಸ್ ಹೆಸರೇನು ಸರ್?
ಇರ್ಫಾನ್, ರಾಹುಲ್, ಆಮೇಲೆ ಸುರೇಂದರ್, ಗಜಾನನ್. ನಾಲ್ಕು ಜನ ಧಾರವಾಡ ವಲಯ ಮಟ್ಟಕ್ಕೆ ಆಡಿ ಬಂದಿದ್ದಾರೆ. ಮತ್ತು ಅದರಲ್ಲಿ ಒಬ್ನು ಫಸ್ಟ್ ಮ್ಯಾಚ್ನಲ್ಲಿ 50 ಹೊಡೆದಿದ್ದ ನಮ್ದು.
Thank you sir. ಒಟ್ಟಿನಲ್ಲಿ ಆದಷ್ಟು ಬೇಗ ದಾಂಡೇಲಿ ಪ್ರೀಮಿಯರ್ ಲೀಗ್ ಕೇವಲ ನಿಮ್ಮ ಕೋಚಿಂಗ್, ಲೆದರ್ ಬಾಲ್ ಕೋಚಿಂಗ್ ಆಗಿರದೆ, ಅದರ ಜೊತೆ ಜೊತೆಯಲ್ಲಿ ದಾಂಡೇಲಿ ಪ್ರೀಮಿಯರ್ ಲೀಗ್ ಕೂಡ ಬದಲಾವಣೆಯ, ಪರಿವರ್ತನೆಯ ಘಟ್ಟಕ್ಕೆ ಹಾದಿ ಸಾಗಿ ಲೆದರ್ ಬಾಲ್ ಟೂರ್ನಮೆಂಟ್ ಆಗಲಿ ಎನ್ನುವ ಆಶಯ ಮತ್ತು ಹಾರೈಕೆಯೊಂದಿಗೆ thank you sir. ನಗರಸಭೆ ಹಿರಿಯ ಸದಸ್ಯರಾಗಿ ದಾಂಡೇಲಿ ಪ್ರೀಮಿಯರ್ ಲೀಗ್ ನೋಡಲಿಕ್ಕೆ ಕಳೆದ 3 ದಿನಗಳಿಂದ ಬರ್ತಾ ಇದ್ದೀರಿ. ಈ ಮ್ಯಾಚ್ ಬಗ್ಗೆ ಏನು ಹೇಳ್ತೀರಿ ಸರ್?
ಮ್ಯಾಚ್ ಒಳ್ಳೆ ನಡೆದದ.
ಟೀಮ್ ಚಲೋ ಇದಾವೆ, ಒಳ್ಳೆ ಆಟಗಾರ ಅದಾರ, ಒಳ್ಳೆ ನಡೀತಾ ಇದೆ. ನಮಗೂ ಭಾಳ ಇಂಟ್ರೆಸ್ಟ್ ಇದೆ.
ನೀವು ಈ ಗ್ರೌಂಡಲ್ಲಿ ಬಹಳಷ್ಟು ಕಸರತ್ತು ಮಾಡಿದವರು, ಆಡಿದವರೇ.
ನಾವೇನು ಕಸರತ್ತು ಮಾಡಿಲ್ಲ, ಬರೀ ನೋಡೋದು ಕಸರತ್ತು ಅಷ್ಟೇ.
ಆಡಿಲ್ಲ ಮುಂಚೆ ಸಿಕ್ಸರ್ ಬೌಂಡ್ರಿ ಎಲ್ಲ. ಏನು ಹೇಳ್ತೀರಿ ಯೂತ್ಸ್ಗೆ, ಯುವಕರಿಗೆ ಏನು ಹೇಳ್ತೀರಿ?
ಒಳ್ಳೆ ಆಡ್ಬೇಕು, ಒಳ್ಳೆ ಆಟಗಾರ ಅದಾರ, ಒಳ್ಳೆ ಆಡ್ತಾ ಇದ್ದಾರೆ.
ಒಂದು ರೀತಿಯಲ್ಲಿ ಈ ಒಂದು ಆಡ್ಕೋ ಚೆಂಡಿನಲ್ಲಿ ಓಟಗಳು ಬೋರ್ಕರ್.